ಹಾಯ್ ವಿದ್ಯಾರ್ಥಿಗಳೇ, ಬನ್ನಿ ಇಂದಿನ ವಿಡಿಯೋದಲ್ಲಿ ನಾವು ವರ್ಗ ಸಮೀಕರಣಗಳ ಪಾಠದಲ್ಲಿನ ಅಭ್ಯಾಸದಲ್ಲಿರುವಂತಹ ನಾಲ್ಕು ಪಾಯಿಂಟ್ ಮೂರರಲ್ಲಿ ಏನೋ ಒಂದು ಪ್ರಶ್ನೆಯನ್ನು ತೆಗೆದುಕೊಂಡಿದ್ದೀವಿ. ಪ್ರಶ್ನೆ ಹೇಗಿದೆ: ಸುತ್ತಳತೆ ಎಂಬತ್ತು ಮೀಟರ್ ಮತ್ತು ನಾನ್ನೂರು ಮೀಟರ್ ಸ್ಕ್ವೇರ್ ಇರುವ ವಿಸ್ತೀರ್ಣ. ಇಲ್ಲಿ ವಿಸ್ತೀರ್ಣ ಅಂತ ಬರೀಬೇಕಾಗುತ್ತೆ. ನಾನ್ನೂರು ಮೀಟರ್ ಸ್ಕ್ವೇರ್ ವಿಸ್ತೀರ್ಣ ಇರುವ ಒಂದು ಆಯತಾಕಾರದ ಉದ್ಯಾನವನವನ್ನು ನಿರ್ಮಿಸಲು ಸಾಧ್ಯವೇ? ಹೌದು ಎಂದಾದರೆ ಅದರ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ. ಈಗಾಗಲೇ ನಾವು ಹಿಂದಿನ ವಿಡಿಯೋದಲ್ಲಿ ಇದೇ ತರಹದ ಪ್ರಾಬ್ಲಮನ್ನು ನಾವು ನೋಡಿದ್ದೇವೆ. ಇಲ್ಲಿ ನಾನು ಆಯತದ ಒಂದು ಚಿತ್ರವನ್ನು ಹಾಕ್ತೇನೆ. So A B C D. So ಈಗ ನಮಗೆ ಈ ಒಂದು ಆಯತಾಕೃತಿಯ ಸುತ್ತಳತೆ ಎಷ್ಟು ಕೊಟ್ಟಿದ್ದಾರೆ? ಎಂಬತ್ತು ಮೀಟರ್. ಅದರಂತೆ ಅದರ ವಿಸ್ತೀರ್ಣ ನಾನ್ನೂರು ಮೀಟರ್ ಸ್ಕ್ವೇರ್. ಈಗ ನಮಗೆ ಉದ್ದ ಅಗಲ ಅಂತಂದ್ರೆ ಈಗಿನ ನಮಗೆ ಎ ಬಿ ಏನಾಗ್ತದೆ? ಅಗಲ ಆಗುತ್ತೆ. ಎಲ್ ಅಂತ ತೆಗೆದುಕೊಳ್ಳೋಣ, ಬಿ ಅಂತ ತೆಗೆದುಕೊಳ್ಳೋಣ, ಅಗಲಕ್ಕೆ ಬೇಸ್ ಅಂತ. ಬಿ ಸಿ ಉದ್ದಕ್ಕೆ ನಾವೇನ ತೆಗೆದುಕೊಳ್ಳೋಣ? ಲೆಂತ್, ಉದ್ದ ಅಂತ. ಸೊ ಇಲ್ಲಿ ನಾವು ಬರೆಯೋಣ, ಆಯತಾಕಾರದ ಉದ್ದ ಎಲ್ ಮತ್ತು ಅಗಲ ಬಿ ಆಗಿರಲಿ. ಈಗ ನಮಗೆ ಸುತ್ತಳತೆ, ಆಯತಾಕಾರದ ಸುತ್ತಳತೆ ಏನಿದೆ ಸೂತ್ರ? ಸುತ್ತಳತೆ is equal to two into L plus B. ಇದು ಸುತ್ತಳತೆ two into L plus B ಅಂದರೆ length plus base breadth. So ಉದ್ದ ಮತ್ತು ಅಗಲ. ಸೊ ಸುತ್ತಳತೆ ಎಷ್ಟು ಕೊಟ್ಟಿದ್ದಾರೆ? ಎಂಬತ್ತು. So two into L plus B. So ನಮಗೆ ಎಲ್ ಪ್ಲಸ್ ಬಿ ಬೇಕಾಗಿದೆ. So eighty divided by two, two one ಜ ಟೂ ಫೋರ್ ಜ two, forty. L plus B ಎಷ್ಟು ಬಂದಿದೆ ನಮಗೆ? ಫಾರ್ಟಿ ಆಗಿದೆ. ಸೊ ನಮಗೆ ಎಲ್ ಬೇಕಾಗಿದೆ ಅಂದರೆ L is equal to B ಆ ಕಡೆ ಕಳಿಸಿದರೆ ಫಾರ್ಟಿ ಮೈನಸ್ ಬಿ. ಸೊ ನಮಗೆ ಇಕ್ವೇಷನ್ ನಂಬರ್ ಒನ್ ಇದೆ. L is equal to B B ಆ ಕಡೆ ಕಳಿಸಿದ್ರೆ ಫಾರ್ಟಿ ಮೈನಸ್ ಬಿ ಆಗುತ್ತೆ. ಈಗ ನಮಗೆ ಇದು ಸುತ್ತಳತೆದಾಗಿದೆ. ಈಗ ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದಾರೆ? ನಾನ್ನೂರು. ವಿಸ್ತೀರ್ಣ is equal to L into B. ಇದು ವಿಸ್ತೀರ್ಣದ ಸೂತ್ರ. ಸೊ ನಮಗೆ ವಿಸ್ತೀರ್ಣ ಎಷ್ಟಿದೆ? Four hundred is equal to L. L ಅಂದರೆ ಇಲ್ಲಿ ಇಕ್ವೇಶನ್ ಒನ್ ಏನಿದೆ? ಫಾರ್ಟಿ ಮೈನಸ್ ಬಿ. ಅಥವಾ ನೀವೇನು ಮಾಡಿರಿ, ಎಲ್ಲನ್ನೇ ಬೇಕಾದ್ರೆ ಇಟ್ಕೊಂಡು ಬಿ ಏನಾಗುತ್ತೆ, ಬಿ ಬೇಕಾದ್ರೆಗಿನ ಫಾರ್ಟಿ ಮೈನಸ್ ಎಲ್ ಆಗ್ತದೆ. ಇದೇ ಬಿ ಆದ್ರೆಗಿನ ಫಾರ್ಟಿ ಮೈನಸ್ ಎಲ್. ಓಕೆನಾ? ನಮಗೆ ಬಿ ಬೇಕಾಗಿದೆ ಅಂದರೆ ಫಾರ್ಟಿ ಮೈನಸ್ ಎಲ್. ಸೊ ಈಗ four hundred L into forty, forty L, L into L minus L square. So ಇಲ್ಲಿ ನಮಗೆ ವರ್ಗ ಸಮೀಕರಣ ಉಂಟಾಗ್ತದೆ ನೋಡಿ. ಈ ಎಲ್ಲ ಅಂಶಗಳು ಫಾರ್ಟಿ ಎಲ್ ಮೈನಸ್ ಎಲ್ ಸ್ಕ್ವೇರ್ನೆಲ್ಲವೂ ಈ ಕಡೆ ತೊಗೊಂಬನ್ನಿ ಎಡಭಾಗಕ್ಕೆ. ಆವಾಗ ಎಲ್ ಸ್ಕ್ವೇರ್ ಇದ್ದಿದ್ದು ಪ್ಲಸ್ ಎಲ್ ಸ್ಕ್ವೇರ್ ಆಗುತ್ತೆ, ಇದು ಮೈನಸ್ ಫಾರ್ಟಿ ಎಲ್ ಆಗುತ್ತೆ, ಇದು ಪ್ಲಸ್ ಫೋರ್ ಹಂಡ್ರೆಡ್ ಆಗುತ್ತೆ, is equal to zero. ಈಗ ನಮಗೆ ಇಲ್ಲಿ ಒಂದು ವರ್ಗ ಸಮೀಕರಣ ಬಂದಿದೆ. ಈ ವರ್ಗ ಸಮೀಕರಣದ ನಾವು ಎಲ್ ಬೆಲೆಯನ್ನು ಕಂಡುಹಿಡಬೇಕಾದ್ರೆ ಎರಡು ವಿಧಾನಗಳಿದ್ದಾವೆ. ಒಂದು ಅಪವರ್ತನ ವಿಧಾನ ಅಥವಾ ಸೂತ್ರದ ಮೂಲಕ ಹೋಗ್ಬೋದು. ಸೊ ಇನ್ನೊಂದು ವರ್ಗಪೂರ್ಣಗೊಳಿಸೋದು, ಯಾವುದಾದ್ರೂ ಹೋಗ್ಬೋದು. ಈಗ ನಾವು ಸೂತ್ರದ ಮೂಲಕ ಹೋಗೋದಾದರೆ ಮೊದಲಿಗೆ ನಾವು ಶೋಧಕದ ಬೆಲೆಯನ್ನು ಕಂಡುಹಿಡಿಬೇಕು. ಶೋಧಕದ ಬೆಲೆ ಕಂಡುಹಿಡಿದಾಗ ಅಲ್ಲಿ ಏನಾದರೂ ಮೂರು ಕಂಡೀಷನ್ಸ್ಗಳಲ್ಲಿ ಈಗ ಋಣಾತ್ಮಕ ನೆಗೆಟಿವ್ ವ್ಯಾಲ್ಯೂ ಬಂತಂದ್ರೆಗಿನ ನಾವು ಸೋ ಸೂತ್ರವನ್ನು ಮುಂದುವರಿಸುವ ಅಗತ್ಯವಿಲ್ಲ. ಒಂದು ವೇಳೆ ಅದು ಬಿಟ್ಟು ಉಳಿದಂಥ ಎರಡು ಕಂಡೀಷನ್ಸ್ಗಳು ಅಂದರೆ ಗ್ರೇಟರ್ ದನ್ ಜೀರೋ ಮತ್ತು ಈಕ್ವಲ್ ಟು ಜೀರೋ ಏನಾದರೂ ಬಂತಂದ್ರೆಗಿನ ನಾವು ಸೂತ್ರವನ್ನು ಮುಂದುವರಿಸಬೇಕು. ಸೊ ಅದು ಮುಂದುವರಿಸಬೇಕಾ ಬೇಡ ಅನ್ನೋದು ನಾವು ಇಲ್ಲಿ ಶೋಧಕದ ಬೆಲೆಯನ್ನು ಕಂಡುಹಿಡಿಯೋಣ. ಸೊ ಹಾಗಾದರೆ ಇದು ನಮಗೆ A X square plus B X plus C ರೂಪದಲ್ಲಿದೆ. ಸೊ ಹಾಗಾಗಿ ಎ ಬೆಲೆ ಏನಾಗಿರುತ್ತೆ? ಒನ್, ಬಿ ಬೆಲೆ ಮೈನಸ್ ಫಾರ್ಟಿ, ಸೂತ್ರದ ಪ್ರಕಾರ ಸಿ ಬೆಲೆ ಫೋರ್ ಹಂಡ್ರೆಡ್. ಸೊ ನಮಗೆ ಶೋಧಕದ ಬೆಲೆ ಫಾರ್ಮುಲಾ ಏನಿದೆಯಲ್ಲ ಸೂತ್ರ, B square minus four A C, delta is equal to B square minus four A C. B square ಅಂದರೆ ಏನಿದೆ? Minus forty whole square minus four A ಅಂದರೆ ಒನ್, ಸಿ ಅಂದರೆ ಫೋರ್ ಹಂಡ್ರೆಡ್. ಸೊ ಈಗ delta is equal to minus forty whole square ಅಂದರೆ ನಲವತ್ತನ್ನು ಮೈನಸ್ ನಲವತ್ತೆರಡು ಬಾರಿ ಗುಣಿಸಿದರೆ ಹದಿನಾರು ನೂರು ಆಗುತ್ತೆ. Minus into plus minus, minus into plus minus, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ನಾಲ್ಕು ಹದಿನಾರು ನೂರು.
ಸೊ ಇದು ಇದು ಕ್ಯಾನ್ಸಲ್ ಆದರೆ is equal to zero. So ಹಾಗಾದರೆ ನಮಗೆ ಡೆಲ್ಟಾ ವ್ಯಾಲ್ಯೂ ಏನು ಬಂದಿದೆ? ಸಮ, ಸೊನ್ನೆಗೆ ಸಮ ಬಂದಿದೆ. ಸೊನ್ನೆಗೆ ಸಮ ಬಂದಿದೆ ಅಂತಂದ್ರೆ ಈಗ ನಮಗೆ ಈಗ ಮೂಲಗಳು ಯಾವ್ಯಾವ ಅಂತೇಳಿ ನಾವು ತಿಳ್ಕೊಬೇಕು. ಆ ಮೂಲಗಳು ಮೂಲಗಳು ಇಲ್ಲಿ ಬರೀತೇನೆ ನಾನು. ಮೂಲಗಳು ವಾಸ್ತವ ಮತ್ತು ಸಮ, ಇದು ಕಂಡೀಷನ್. ಈಗ ನಮಗೆ ಆ ಮೂಲಗಳು ಯಾವ್ಯಾವು? ಎರಡು. ಸೊ ಸೂತ್ರ ಏನು ಬರ್ತದೆ? ಮೂಲಗಳು ವಾಸ್ತವ ಮತ್ತು ಸಮ ಆದ್ರಾಗಿನ ನಮಗೆ ಮೂಲಗಳು ಯಾವ್ಯಾವ ಬರ್ತಾವ ಅಂತಂದ್ರೆ ಈಗ minus b by two a comma minus b by two a. So ಸಮ, ಎರಡೂ ಸಮ ಇರ್ತವ. ಈಗ ನಮಗೆ minus b by two a ಒಂದು ಕಂಡುಹಿಡಿದ್ರೆ ಸಾಕು, ಎರಡನ್ನೂ ಬಂದಂಗೆ. ಬೇಕಾದ್ರೆ ಮೈನಸ್ ಬಿ ಅಂದರೆ ಎಷ್ಟಿದೆ? Minus forty by two into one, a ಬೆಲೆ ಒನ್. ಸೊ ನಮಗೆ ಮೈನಸ್ ಮೈನಸ್ ಫಾರ್ಟಿ ಆಗುತ್ತೆ, ಬೈ ಎರಡು ಒಂದೆರಡು ಎರಡು, ಎರಡು ಒಂದೆರಡು ಎರಡು, ಎರಡು ಎರಡು ನಾಲ್ಕು. ಸೊ ಇಪ್ಪತ್ತು. ಸೊ ಇಪ್ಪತ್ತು ಕಮ ಇಪ್ಪತ್ತು ಎರಡು ಬೆಲೆಗಳು ಉಂಟಾಗ್ತವ. ಇಪ್ಪತ್ತು ಕಮ ಇಪ್ಪತ್ತು ಅಂದರೆ minus b by two a ಅಂದರೆ ಇಪ್ಪತ್ತು, minus b by two a ಅಂದರೆ ಇಪ್ಪತ್ತು, ಎರಡು ಬೆಲೆಗಳು ಕೂಡ ಸಮವಾಗಿ ಬಂದಿದ್ದಾವೆ. ಈಗ ನಮಗೆ ಅದರ ಪಾದ ಮತ್ತು ಉದ್ದಗಳನ್ನು ಅಂದರೆ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯೋಣ. ನಾವಿಲ್ಲಿ ಏನು ತೆಗೆದುಕೊಂಡಿದ್ದೀವಿ? ಉದ್ದ ಏನಾಗಿದೆ? ಎಲ್. ಸೊ ಉದ್ದ ಎಲ್ ಅಂತಂದ್ರೆ ಈಗಿನ ಇಲ್ಲಿ ನಮಗೆ ಈಕ್ವೇಶನ್ ಬರೋಣ. L plus B is equal to forty ಅಂತಿದೆ. ನಮಗೆ ಅಗಲ ಬೇಕಂದರೆ ಫಾರ್ಟಿ ಮೈನಸ್ ಎಲ್. ಸೊ ಈಗ ನಮಗೆ ಉದ್ದ ಎಲ್ ಆದರೆ ಗಿಡ, ಈಗ ಸಪೋಸ್ ಎಲ್ ಇಪ್ಪತ್ತು ಅಂದ್ಕೊಂಡ್ರೆ ಕೂಡ ನಮಗೆ ಅಗಲ ಏನಾಗಿರ್ತದೆ? ಇಪ್ಪತ್ತೇ ಆಗಿರ್ತದೆ. ಸೊ ಅಗಲ ಇಪ್ಪತ್ತಾದರೂ ಕೂಡ ನಮಗೆ ಎಲ್ ಕೂಡ ಇಪ್ಪತ್ತೇ ಆಗ್ತದೆ. ಸೊ ನಮಗೆ ಈ ಕಂಡೀಷನ್ಸ್ಗಳನ್ನು, ಈ ಬೆಲೆಗಳನ್ನು ನಾವು ನೋಡಿ, ಎಲ್ ಪ್ಲಸ್ ಬಿ ಇಪ್ಪತ್ತು ಪ್ಲಸ್ ಇಪ್ಪತ್ತು ನಲವತ್ತು. ಸೊ ಎಲ್ ಇಪ್ಪತ್ತಾದರೆ ಅಗಲ ಇಪ್ಪತ್ತು, ಅದೇ ರೀತಿ ಬಿ ಇಪ್ಪತ್ತಾದರೆ ಎಲ್ ಕೂಡ ಇಪ್ಪತ್ತು. ಸೊ ವಿದ್ಯಾರ್ಥಿಗಳೇ, ಈ ರೀತಿಯಲ್ಲಿ ನಾವು ಪ್ರಶ್ನೆಗಳನ್ನು ಬಿಡಿಸ್ತಾ ಹೋಗ್ತೀವಿ. ನೀವು ಸೂಕ್ಷ್ಮವಾಗಿ ವಿಡಿಯೋವನ್ನು ಅರ್ಥ ಮಾಡ್ಕೊಳ್ಳಿ. ಎಲ್ಲಿ ಏನು ನನಗೆ ತೊಂದರೆ ಆಗಿದೆ ಅಂತೇಳಿ ನೀವು ತಿಳ್ಕೊಂಡು, ಎಲ್ಲಿ ಮಿಸ್ಟೇಕ್ ಆಗಿದೆ ಅನ್ನೋ ಸರ್ ಸರಿಪಡಿಸ್ಕೊಂಡು ಮುಂದೆ ನೀವು ಹಂತಗಳನ್ನು ಅನುಸರಿಸಬೇಕಾಗ್ತದೆ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿನ ಸಮಸ್ಯೆಗಳೇನಾದರೂ ಇದ್ದಲ್ಲಿ ಅಥವಾ ಮುಂದಿನ ಪಠ್ಯಪುಸ್ತಕದಲ್ಲಿ ಸಮಸ್ಯೆಗಳಿದ್ದಲ್ಲಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೀಗೆ ಇನ್ನು ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.